C M D C M Delhi ಹೋಗ್ತವ್ರೆ, ಕೆಲವು ಸಚಿವರು ಕೂಡ ಹೋಗ್ತಾ ಇದ್ದಾರೆ. ಡಿ ಸಿ ಎಂ ಡಿಮ್ಯಾಂಡ್ ಏನಂದ್ರೆ ಆ, ಅಧಿಕಾರ ಹಸ್ತಾಂತರ ಮಾಡಿ ಅಂತ, ಸಿ ಎಂ ಡಿಮ್ಯಾಂಡು ಪುನರ್ರಚನೆ ಮಾಡಿ ಅಂತ.
ಇದು ಅವರ ಪಾರ್ಟಿಯ ಇಂಟರ್ನಲ್ ಮ್ಯಾಟರು. ಈಗಾಗಲೇ ನಾನು ಹೇಳಿದ್ದೀನಿ, ನವೆಂಬರ್ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತೇಳಿ. ಹಂಡ್ರೆಡ್ ಪರ್ಸೆಂಟು ಈ ಬಿಹಾರದ ಚುನಾವಣೆ ಗೆದ್ದಿದ್ರೆ ಡಿ ಕೆ ಶಿವಕುಮಾರ್ಗೆ ಪಾಪ ಒಳ್ಳೇದಾಗ್ತಾ ಇತ್ತು. ಈಗ ಡಿ ಕೆ ಶಿವಕುಮಾರ್ಗೆ ಪಾಪ ನಾಮ ಹಾಕ್ದಂಗೆ ಆಗ್ಬಿಟ್ಟಿದೆ. ಏನಾಗ್ತೈತೆ ಗೊತ್ತಿಲ್ಲ. ಒಟ್ಟಲ್ಲಿ Siddaramaiah ಬಹಳ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಈಗ ಕೇಂದ್ರದ ರಾಹುಲ್ ಗಾಂಧಿಯನ್ನೇ ಒಂಥರ ಆವಾಡಿಗಿರ್ತಾರ ಆವಾಡಿಗಿರ್ತಾರ ಆವನ ಆಡಿಸೋ ಅಂಥದ್ದು ಹೆಂಗೆ ಅಂತ ಹೇಳಿ Siddaramaiah ನಿಗೆ ಗೊತ್ತಿದೆ. ಯಾಕೆಂದ್ರೆ ಎಲ್ಲ ಪಾರ್ಟಿ ನೋಡಿ ಬಂದವ್ರೆ ಅವ್ರು. ಜನತಾದಳ, ಜನತಾದಳ you, communist ಏನೇ ನಾವೆಲ್ಲ ನೋಡಿ. ಈ ಕಾಂಗ್ರೆಸ್ಸನ್ನ ರಾಹುಲ್ ಗಾಂಧಿ ಇದಾರಲ್ಲ, ಹಂಗೆ ಆಟ ಆಡಿಸ್ತಾರ ಅವ್ರು. ಪುಂಗಿ ಊದ್ಕೊಂಡು ಇನ್ನೇನಿದ್ರು ಇಷ್ಟು ದಿನದಿಂದ ರಾಹುಲ್ ಗಾಂಧಿ ಮಾತು Siddaramaiah ಕೇಳಬೇಕಾಯ್ತು. ಇನ್ನು ಮುಂದೆ ಅಭಿ ಆ ಅಭಿ ಚಾಲು ಹೋತಾ ಅಬ್ಕೆ ಬಾರ್
इसके बाद इसके इसके बाद इसके बाद इसके बाद.
ಆ ಇಸ್ಕೆ ಬಾತ್ ಕರೆಕ್ಷನ್ ಇಸ್ಕೆ ಬಾತ್ Siddaramaiah ಮಾತನ್ನ ರಾಹುಲ್ ಗಾಂಧಿ ಕೇಳಬೇಕು. ಆ ಪರಿಸ್ಥಿತಿ ಇವತ್ತಿಂದ ಪಾಪ Siddaramaiah ರಾಹುಲ್ ಗಾಂಧಿಗೆ ರಾಹುಕಾಲ ಬಂದಿದೆ, Siddaramaiah ನಿಗೆ ಶುಕ್ರ ದೆಸೆ ಬಂದಿದೆ ಅಷ್ಟೇ. ಇವತ್ತಿನ ಜ್ಯೋತಿಷ್ಯ ಏನು ಅಂತ ಹೇಳಿದ್ರೆ, Siddaramaiah ನಿಗೆ ಶುಕ್ರ ದೆಸೆ, ರಾಹುಲ್ ಗಾಂಧಿಗೆ ರಾಹುಕಾಲ, ಇಷ್ಟೇ. ಡಿ ಕೆ ಶಿವಕುಮಾರ್ಗೆ ಮನೆಗೆ ಹೋಗೋ ಕಾಲ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಸರಿ ಇಲ್ಲ ಅನ್ನೋದು ಬ್ರ್ಯಾಂಡೆಡ್. ಅದು ಆ ಬ್ರ್ಯಾಂಡ್ ಇಟ್ಕೊಂಡು ಏನು ಹೊಡೆದಿ ಹೊರಟಿದ್ರು ಅವರು ಚುನಾವಣೆಗಳಿಗೆ, ದೆಹಲಿ ಇರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ. ಈಗ ಬಿಹಾರ್ ಜನತೆ ದೊಡ್ಡ ಕ್ಯಾಂಪೇನ್ ಮಾಡಿದ್ದು ಬಿಹಾರದಲ್ಲೇ. ವೋಟ್ ಚೋರಿ ಬಗ್ಗೆ ದೊಡ್ಡ ಕ್ಯಾಂಪೇನ್. ಕಳೆದ ಒಂದು ತಿಂಗಳು ರಾಹುಲ್ ಗಾಂಧಿಯವರು ಮಾಧ್ಯಮದಲ್ಲಿ ವೋಟ್ ಚೋರಿ ಪುಸ್ತಕ ಹಿಡ್ಕೊಳೋದು, ಪೆನ್ ಹಿಡ್ಕೊಳೋದು, ತೋರ್ಸೋದು ಇಷ್ಟೇ ಮಾಡಿದ್ದು. ಜನ ಉತ್ತರ ಕೊಟ್ಟರು, ನಿನ್ನ ವೋಟ್ ಚೋರಿ ಬೋಗಸ್, ವೋಟ್ ಚೋರಿ ಬೋಗಸ್ ಅನ್ನೋದನ್ನ ಸ್ಪಷ್ಟವಾಗಿ ಬಿಹಾರದ ಜನ ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಏನು ವೋಟರ್ ಲಿಸ್ಟಲ್ಲಿ ಇತ್ತಲ್ಲ ಎಸ್ ಐ ಆರ್, ಅದರಲ್ಲಿ ಸುಮಾರು ನಲವತ್ತೈವತ್ತು ಸಾವಿರ ಲಕ್ಷ ಜನನ ಡಿಲೀಟ್ ಮಾಡಿದ್ದಾರೆ ಅಂತ. ಹೌದು, ಯಾರ್ಯಾರ್ದು ಡಬಲ್ ಹೆಸರಿತ್ತು, ಯಾರ್ಯಾರು ಸತ್ತೋಗಿದ್ದಾರೆ, ಯಾರ್ಯಾರು ಪಾಕಿಸ್ತಾನದವ್ರು ಬಂದಿದ್ದಾರೆ, ಯಾರ್ಯಾರು ಬಾಂಗ್ಲಾದೇಶದವ್ರು, ಅವರೆಲ್ಲರದು ಡಿಲೀಟ್ ಆಗಿದೆ. ಇದರಲ್ಲಿ ತಪ್ಪೇನು? ನಿಮ್ಗೆ ಪ್ರಾಬ್ಲಮ್ ಇದ್ರೆ ನಿಮ್ಮ ಏಜೆಂಟು, ಚುನಾವಣಾ ಏಜೆಂಟು ಅವತ್ತೇ ಯಾರಾದರೂ ಹೆಸರು ಡಿಲೀಟ್ ಮಾಡಬೇಕು ಅಂತ ಬಂದಾಗ ನೀವು ಕಂಪ್ಲೇಂಟ್ ಆರಾಮ್ಸೆ ಕೊಡ್ಬೋದಾಯ್ತು, ಅಬ್ಜೆಕ್ಷನ್ ಮಾಡ್ಬೋದಾಯ್ತು, ಏನು ಮಾಡಿಲ್ಲ. ಈಗ ಎಸ್ ಐ ಆರ್ ಸರಿ ಇಲ್ಲ, ವೋಟ್ ಚೋರಿ ಆಗಿದೆ, ಎಲೆಕ್ಟ್ರಾನಿಕ್ ಮಿಷಿನೇ ಸರಿ ಇಲ್ಲ ಅಂತ ಹೇಳಿದ್ರೆ ಸೋತ್ ಮೇಲೆ ಹೇಳೋದ್ರ ಬದಲು ಮುಂಚೆನೆ ಶುರು ಮಾಡ್ಕೊಳ್ಳಿ. ಇನ್ಮೇಲೆ ಸೋತ್ ಮೇಲೆ ಈ ಡೈಲಾಗ್ ಹೊಡೆದ್ರೆ ನಿಮ್ಮನ್ನ ಯಾರು ನಂಬಲ್ಲ.
ಮಕಾಡೆ ಮಲಗ್ಬಿಟ್ಟಿದ್ದೀರಾ. ಬಿಹಾರ್ ಎಲೆಕ್ಷನ್ ಆದ್ಮೇಲೆ ದೇಶದಲ್ಲಿ ಕಾಂಗ್ರೆಸ್ ಮಕಾಡೆ ಮಲಗ್ಬಿಟ್ಟಿದೆ. ಇನ್ನೇನು ಅವ್ರಿಗೆ ಉಳಿದಿಲ್ಲ. ಇನ್ನಿರೋದು ಎರಡು ವರ್ಷ ಕರ್ನಾಟಕದಲ್ಲಿ. ಅಷ್ಟರಲ್ಲಿ ಏನು ಕವರ್ಗೊಂಬೇಕು ಎಲ್ಲ ಕವರ್ಗೊಂಬಿಡ್ರಿ. ಅದಾದ್ಮೇಲೆ ದೇಶದಲ್ಲಿ ನಿಮ್ಗೆಲ್ಲೂ ಕವರಕ್ಕೆ, ನುಂಗಕ್ಕೆ, ಲೂಟಿ ಮಾಡಕ್ಕೆ ಕಾಂಗ್ರೆಸ್ ಅವ್ರಿಗೆ ಎಲ್ಲೂ ಅವಕಾಶ ಸಿಗಲ್ಲ. ಲೂಟಿ ಹೊಡೆಯಕ್ಕೆ ಏನಾಯ್ತೋ ಮಾಡ್ಬಿಡಿ. ಇದು ಬಿಹಾರದ ಜನತೆ ಕೊಟ್ಟಂತ ತೀರ್ಪು. ಬಿಹಾರದ ಜನತೆ ಕೊಟ್ಟಂತ ತೀರ್ಪಿಗೆ ನೀವು ಓಟ್ ಚೋರಿ ಅನ್ನೋ ಹೆಸರೇಳಿ ಅವಮಾನ ಮಾಡ್ತಾ ಇದ್ದೀರಾ. ಇಡೀ ಬಿಹಾರದ ಜನತೆಗೆ ಅವಮಾನ ಮಾಡ್ತಾ ಇದ್ದೀರಾ. ಯಾರ್ಯಾರು ಓಟ್ ಹಾಕಿದಾರೋ ಆ ಬಿಹಾರದ ಜನತೆಗೆ ಅಪಮಾನ ಮಾಡ್ತೀರಾ. ಆ ಬಿಹಾರದ ಜನತೆಯ ಮುಂದೆ ಇವರು ಕಾಂಗ್ರೆಸ್ ಪಾರ್ಟಿ ಕ್ಷಮಾಪಣೆ ಕೇಳಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಕ್ಷಮಾಪಣೆ ಕೇಳಬೇಕು. ಯಾಕೆ ಕರ್ನಾಟಕದಲ್ಲಿ ಆದಾಗ ಜೋರ್ ಜೋರಾಗಿ ಮಾತಾಡಿದ್ರಿ, ತೆಲಂಗಾಣದಲ್ಲಿ ಗೆದ್ದಾಗ ಕಾಂಗ್ರೆಸ್ಸು ಏನ್ ಬಹಳ ಸಂತೋಷ, ಪಾರ್ಟಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ರಿ. ಈಗಲೂ ಸೋತಿದ್ರಲ್ಲ, ಮಾಡ್ರಿ. ಯಾಕೆ ಈಗ ಮಾತ್ರ ಓಟ್ ಚೋರಿ? ಕರ್ನಾಟಕ, ಆಂಧ್ರ, ತೆಲಂಗಾಣ ಗೆದ್ದಾಗ ಸರಿ ಇದೆ. ಇದು ನಿಮ್ಮ ಡಬಲ್ ಸ್ಟ್ಯಾಂಡರ್ಡು. ನಿಮ್ಮ ಯೋಗ್ಯತೆ, ಕಾಂಗ್ರೆಸ್ಸಿನ ಯೋಗ್ಯತೆ ಏನು ಅಂತ ದೇಶದ ಜನತೆಗೆ ಬಿಹಾರ ಜನ ತೋರಿಸಿದ್ದಾರೆ. ಇನ್ನಾದ್ರೂ ಬುದ್ಧಿ ಕಲೀರಿ ಅನ್ನೋ ಮಾತನ್ನೇ ಹೇಳ್ತೀನಿ.
ಇಷ್ಟು ನಡುವೆ ಇವತ್ತು.